ಬಟ್ ಸೈಟ್ನಲ್ಲಿ ಆಗ್ನೇಯ ಮತ್ತು ವಾಯು ಬಿಟ್ಟರೆ ಇವೆರಡೂ ರೇಖೆಗಳಲ್ಲಿ ಈ ಮೂಲೆಯಲ್ಲಿ ಅಥವಾ ಈ ಮೂಲೆಯಲ್ಲಿ ಕಿಚನ್ ಮಾತ್ರ ಮಾಡಬೇಕು. ಆನಂತರ ಜಾಸ್ತಿ ಜನ ನಿಮ್ಗೆ ವಿಚಾರ ಮಾಡಿ ಅವರು ಬಾತ್ರೂಮ್ ಟಾಯ್ಲೆಟ್ನ ವಾಯು ದಿಕ್ಕಿನಲ್ಲಿ ಇಡ್ತಾರೆ. ಯಾಕೆ ತಪ್ಪು ಅಂತ ನಾನು ನಿಮಗೆ ಬಾತ್ರೂಮ್ ಬಗ್ಗೆನೂ ಹೇಳ್ತೀನಿ, ಯಾಕೆ ಅಂತ ನಿಮ್ಗೆ ಅರ್ಥ ಆಗಿರಬೇಕು. ಈಗ ನಾನೇ ಯಾಕೆ ವಾಯುದಲ್ಲಿ ಬಾತ್ರೂಮ್ ಬರಬಾರ್ದು ಅಂತಂದರೆ, ಇದು ಕಿಚನ್ಗೆ ಸಾಮರ್ಥ್ಯ ಇದೆ ಅಂತಂದರೆ ಇಲ್ಲಿ ಏನು ಏನು ಥರ ಜಾಗವಿದೆ ಇದು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಕಿಚನ್ ಅಂದರೆ ಅನ್ನಪೂರ್ಣೇಶ್ವರಿ ಇರೋ ಸ್ಥಾನ. ಅನ್ನನ ಬೇಯಿಸಿ ನಾವು ಉಣ್ಣೋ ಸ್ಥಾನದಲ್ಲಿ ಬಾತ್ರೂಮ್ ಇಡಬಾರ್ದು ಅಂತ ನಾವು ಎಲ್ಲರೂ ಹೇಳ್ತಾರೆ. ಬಟ್ ಇದ್ರ ಬಗ್ಗೆ ಅಷ್ಟೇ ಮಹತ್ವನ ಕೊಡ್ತಾರೆ ಜಾಸ್ತಿ ಜನ ಕಿಚನದ ಬಗ್ಗೆ. ಬಟ್ ಅದೇ ಥರ ವಾಯುದಲ್ಲೂ ಕೂಡ ಅನ್ನಪೂರ್ಣೇಶ್ವರಿ ಇರೋ ಜಾಗ, ಇಲ್ಲಿಯೂ ಕೂಡ ಯಾವುದೇ ಕಾರಣಕ್ಕೂ ಬಾತ್ರೂಮ್ ಟಾಯ್ಲೆಟ್ಗಳನ್ನ ಇಡಬಾರ್ದು. ನೂರಕ್ಕೆ ಒಂದು ಎಪ್ಪತ್ತರಷ್ಟು ಜನರು ನಾನು ಮನೆಯಲ್ಲಿ ಬಾತ್ರೂಮ್ ಟಾಯ್ಲೆಟ್ಗಳನ್ನ ಇಲ್ಲಿ ಇಟ್ಟಿದ್ದು ನೋಡಿದ್ದೀನಿ ಈ ಮೂಲೆಯಲ್ಲಿ. ಇಲ್ಲಿ ಖಂಡಿತ ಇಲ್ಲಿ ತುಂಬ ಅಂದರೆ ತುಂಬ ತೊಟ್ಟು. ಇದರ ಎನರ್ಜಿ ಎಷ್ಟು ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡುತ್ತೆ ಅಂದರೆ ಅವರು ಆ ಮನೆಯಲ್ಲಿ ಅವ್ರು ನೀರು ಕೊ ಏನಪ್ಪ ಅಂದರೆ ಸೂಸೈಡ್ ಮಾಡ್ಕೊಳ್ಳೋಕ್ಕೂ ಹೋಗ್ತಾರೆ ಬಾತ್ರೂಮ್ ಟಾಯ್ಲೆಟ್ ಇದ್ದರೆ. ಅದು ಒಂದೇನೋ ಇದೆ, ಅದು ಮುಂದೆ ಹೇಳ್ತೀನಿ ನಾನು ಹೋಗ್ತಾ ಹೋಗ್ತಾ. ಇಲ್ಲಿ ನಾನೀಗ ಮೇನ್ ಡೋರ್ ಬಗ್ಗೆ ಹೇಳ್ತಾ ಇದ್ನಲ್ಲ, ಇಲ್ಲಿ ಈ ಜಾಗದಲ್ಲಿ ಮೇನ್ ಡೋರು ಮತ್ತು ಈ ಜಾಗದಲ್ಲಿ ಮೇನ್ ಡೋರು ಯಾವುದು ಒಂದು ಪೂರ್ವದಲ್ಲಿ ಇದ್ದರೆ ಮತ್ತು ಉತ್ತರದಲ್ಲಿ. ಆ ನಂತರ ಪಶ್ಚಿಮದಲ್ಲಿ ಮೇನ್ ಡೋರ್ ಎಲ್ಲಿ ಮಾಡಬೇಕು ಅಲ್ವಾ? ಪಶ್ಚಿಮದಲ್ಲಿ ಇಲ್ಲೂ ಕೂಡ ಒಂಬತ್ತು ಪದಗಳಿರ್ತವೆ. ಆ ಪದಗಳ ಪ್ರಕಾರ ನಾನು ನಿಮಗೆ ಹೇಳ್ತೀನಿ, ಕೇಳಿ. ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಇಲ್ಲೂ ಒಂಬತ್ತು ಬಂತಲ್ವಾ? ಈಗ ಇಲ್ಲಿ ಒಂದು ಬಂದಿತ್ತು, ಇದು ಕೂಡ ಒಂದೇ ಅಲ್ವಾ? ಇದು ಒಂದೇ ಸೈಟ್, ಇದು ಇದು ಒಂದೇ ಜಾಗ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಪಶ್ಚಿಮದಲ್ಲಿ ಡೋರ್ ಓಪನ್ ಮಾಡೋದು ಎಲ್ಲಿ ಓಪನ್ ಮಾಡ್ತೀರಾ? ಪಶ್ಚಿಮದಲ್ಲಿ. ಇದು ಪೂರ ಸೈಟ್ ನಿಮ್ಮ ಪಶ್ಚಿಮದಲ್ಲಿದೆ. ಪಶ್ಚಿಮಕ್ಕೆ ಫಸ್ಟೇ ನಾನು ಹೇಳಿದ್ದೀನಿ, ಪಶ್ಚಿಮದ ಸೈಟ್ನ ಏನಾದರೂ ನಿಮ್ದು ಇದ್ದರೆ ಅಥವಾ ರೋಡ್ ಇದ್ದರೆ ಖಂಡಿತ ಗೌರ್ಮೆಂಟ್ ನೌಕರಸ್ಥರು ತೊಗೊಳ್ಬಾರ್ದು. ಆನಂತರ ಇಲ್ಲಿ ಎಲ್ಲಿಂದ ಓಪನ್ ಮಾಡ್ತೀರಾ? ಸೂರ್ಯ ಇದು ಶನಿ ಪದ್ನಿಂತ್ರ, ಶನಿ ಹಾಗೂ ಜಲಂಧರ ಮತ್ತು ಇಲ್ಲಿ ಇವು ಮೂರು ಈ ಮೂರು ಬಾಗಿಲುಗಳನ್ನು ಓಪನ್ ಮಾಡ್ಬೋದು. ಇಲ್ಲೂ ಕೂಡ ಮೂರು ಬಾಗಿಲುಗಳು ಬರ್ತವೆ ನೋಡಿ. ಯಾವುದು ಈ ಸೈಡ್ ನಿಂತ್ರ ಅಥವಾ ಈ ಸೈಡ್ ನಿಂತ್ರ ನೋಡಿ, ಐದನೇದು ನಿಂತ್ರ ಎಲ್ಲಿ ವಾಯು ದಿಕ್ಕಿಗೆ ನಿಯರವಾಗಿ ಐದು ನಾಲ್ಕು ಮೂರು ಇವು ಮೂರು ಯಾವುದು ವಾಯು ದಿಕ್ಕಿನಲ್ಲಿ ನಿಂತ್ರ.
ವಾಯುದಿಂತ್ರ ಶನಿಯವರೆಗೆ ದಲ್ಲಿ ಶನಿಯಿಂತ್ರ ಎಣಿಸ್ಕೋಬೇಕು ಬಾಗಿಲನ್ನು. ಒಂದು, ಎರಡು, ಮೂರು, ಇವು ಮೂರು ಬಾಗಿಲುಗಳನ್ನು ಓಪನ್ ಮಾಡ್ಬೋದು. ನಿಮಗೆ ಅನುಕೂಲಕರವಾಗಿರುತ್ತೆ, ಅತಿ ಉತ್ತಮವಾಗಿರುತ್ತೆ ಇದು. ಇವು ಮೂರು ಬಾಗಿಲು ಡೋರ್ ಓಪನ್ ಮಾಡ್ಬೋದು. ಮೂರು ಫೂಟು ಅಲ್ವಾ, ಮೂರು ಮೂರಕ್ಕಿಂತ ನಾಲ್ಕು ಐದು ಫೂಟು ಮಾಡಬಹುದು ಡೋರು. ಡೋರ್ ಬಗ್ಗೆನೂ ಹೇಳ್ತೀನಿ, ವಿಶೇಷವಾಗಿ ಡೋರ್ ಬಗ್ಗೆನೂ ಹೇಳಬೇಕು. ಬಟ್ ಅದೀಗ ನೀವು ಡೋರ್ ಇಡೋದನ್ನೇ ಹೇಳ್ತಾ ಇದ್ದೀನಿ, ಎಲ್ಲಿ ಇಡ್ಬೋದು ಅಂತ ಹೇಳಿ. ನಾಳೆ ಯಾವ ಥರ ಡೋರ್ ಇಡ್ಬೋದು, ಆ ನಂತರ ನೆಕ್ಸ್ಟ್ ಹಾಲ್ ಎಲ್ಲಿ ಮಾಡ್ತೀರಾ, ಕಿಚನ್ ಎಲ್ಲಿ ಮಾಡ್ತೀರಾ, ಆಮೇಲೆ ರೂಮ್ಸ್ಗಳು ಎಲ್ಲಿ ಬರ್ತವೆ, ಆಮೇಲೆ ಪ್ರತಿಯೊಂದು ಸ್ಟೋರ್ ರೂಮ್ ಎಲ್ಲಿ ಬರುತ್ತೆ, ಅದು ಎಲ್ಲವೂ ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಟಿಂಗ್ ಇರ್ತವೆ. ಅದನ್ನೆಲ್ಲ ಹೇಳ್ತೀನಿ. ಈಗ ಕೇವಲ ಡೋರ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೂರ್ಯಪದದಲ್ಲಿ ಮೂರು, ಅದೇ ಥರ ಉತ್ತರದಲ್ಲಿ ಮೂರು, ಶನಿಯ ಪದದಲ್ಲಿಯೂ ಕೂಡ ಮೂರು ಡೋರ್ಗಳು ಬರ್ತವೆ. ಆದರೆ ಈ ದಕ್ಷಿಣದಲ್ಲಿ ತೊಂದರೆಗಳು ಇರ್ತವೆ. ದಕ್ಷಿಣದಲ್ಲಿ ಬರೋದು ಒಂದೇ ಒಂದು ಬಾಗಿಲ, ಆದರೆ ಅದು ಹೇಗೆ ಎಲ್ಲಿ ನೀವು ಕರೆಕ್ಟಾಗಿ ಈ ಮೂರು ಪದಗಳು ಬರಲ್ಲ, ಕೇವಲ ಒಂದು ಪದ ಬರುತ್ತೆ ದಕ್ಷಿಣದಲ್ಲಿ, ಒಂದೇ ಒಂದು ಪದ ಬರುತ್ತೆ. ಆ ಒಂದು ಪದದಿಂದ ನೀವು ಹೇಗೆ ಸೈಡಿಗೆ ಬರ್ಬೋದು ಅಥವಾ ಅದು ಎಷ್ಟು ಉತ್ತಮನ. ಆಮೇಲೆ ಆ ಡೋರ್ ಓಪನ್ ಮಾಡೋಕ್ಕೆ ನಿಮಗೆ ಕರೆಕ್ಟಾಗಿ ಇಂಜಿನಿಯರು ಕರೆಕ್ಟ್ ಅಳತೆ ತೊಗೋಬೇಕು. ಒಂದು ಇಂಚು ಆಚೀಚೆ ಆದರೂ ಕೂಡ ಆ ದೋ ಡೋರು ತುಂಬ ತಪ್ಪಾಗುತ್ತೆ. ಆದರೆ ನನಗನ್ಸಿದ ಮಟ್ಟಿಗೆ ಇಲ್ಲಿ ಡೋರ್ನ ಮಾಡಲೇಬಾರ್ದು. ನಾನು ತಿಳಿದ ಮಟ್ಟಿಗೆ ದಕ್ಷಿಣದಲ್ಲಿ ಡೋರ್ನ ಮಾಡದೇ ಇರೋದು ಅತಿ ಉತ್ತಮ. ಅದು ಉತ್ತಮದಲ್ಲಿ ಅತಿ ಉತ್ತಮ. ದಕ್ಷಿಣದಲ್ಲಿ ಯಾವುದೇ ಕಾರಣಕ್ಕೂ ಡೋರ್ನ ಓಪನ್ ಮಾಡೋಕ್ಕೆ ಹೋಗಲೇಬಾರ್ದು. ನೀವು ಏನಾದರೂ ದಕ್ಷಿಣದಲ್ಲಿ ಡೋರ್ ಓಪನ್ ಮಾಡ್ತೀನಿ ಅಂತಂದರೆ ಮನು ಇರೋ ಪದನ ಹುಡುಕಬೇಕು. ಆ ನಂತರ ಅದರಲ್ಲಿ ಒಂದು ಇಂಚು ಅದು ಸೈಟಿಂದ ಎಷ್ಟು ಥರ್ಟಿ ಫಾರ್ಟಿ ಸೈಟ್ ಅಂತ ತಿಳ್ಕೊಳ್ಳಿ, ಇಲ್ಲ ಅಥವಾ ಇದು ನಲವತ್ತು ನಲವತ್ತು ಅಥವಾ ಮೂವತ್ತು ಅಂತ ತಿಳ್ಕೊಳ್ಳಿ. ಮೂವತ್ತರಲ್ಲಿ ಎಷ್ಟಾಗುತ್ತೆ, ಅದು ಎಷ್ಟು ಬರುತ್ತೆ, ಒಂಬತ್ತು, ಒಂಬತ್ತರಿಂದ ಮೂವತ್ತು ಕನ್ವರ್ಟ್ ಮಾಡಿದರೆ ಆನಂತರ ಸೈಡಿಗೆ ಜಾಗ ಎಷ್ಟು ಬಿಡ್ತೀರಾ. ಆಮೇಲೆ ಯಾವುದೇ ಕಾರಣಕ್ಕೂ ದಕ್ಷಿಣದಲ್ಲಿ ನೀವು ಡೋರ್ ಓಪನ್ ಮಾಡೋದು ಆದರೆ ನನಗೆ ನಾನು ಹೇಳೋದು ಅಲ್ಲಿ ಕೋರ್ಟ್ ಕೆಲಸ, ಕೋರ್ಟಿಗೆ ಅನಾ ಸುಮ್ಮನೆ ದುಡ್ಡು ಕೋರ್ಟಿಗೆ ಹಾಕ್ತೀರಾ, ಪೊಲೀಸ್ ಸ್ಟೇಷನ್ ಅಡ್ಡಾಡ್ತೀರಾ, ಜಗಳದ ಹಾದಿ, ಆನಂತರ ಕಿರಿಕಿರಿ, ಅನಾರೋಗ್ಯ, ಆನಂತರ ತುಂಬ ಏನಾಗಬಾರ್ದೆಲ್ಲ ಅನಾಹುತಗಳಾಗ್ತವೆ. ಅದೇ ಕಾರಣಕ್ಕೆ ದಕ್ಷಿಣದಲ್ಲಿ ಡೋರ್ನ ಓಪನ್ ಮಾಡೋಕ್ಕೆ ಹೋಗಬೇಡಿ. ಒಂದು ವೇಳೆ ನಮ್ಮದು ಇಲ್ಲರಿ ದಕ್ಷಿಣ ಸೈಟ್ ಐತಿ ಇದ್ದರೂ ಕೂಡ ನೀವು ಆ ದಕ್ಷಿಣ ನಿಂತ್ರ ಪೂರ್ವಕ್ಕೆ ಬರೋಕ್ಕೆ ಏನಾದರೂ ರೋಡ್ ಇದ್ದರೆ ಅಲ್ಲಿ ನೀವು ಇಲ್ಲಿ ಡೋರ್ನ ಓಪನ್ ಮಾಡ್ಕೊಳ್ಳಿ. ಅಥವಾ ಉತ್ತರಕ್ಕಿದ್ದರೆ ವ ಅಥವಾ ಅದರಿಂತ್ರ ಪಲ್ಟಿ ಏನಂತ ಅಂದರೆ ಪಶ್ಚಿಮದಿಂತ್ರ ಬಂದು ಶನಿಯ ಪಾದದಲ್ಲಿ ಡೋರ್ ಓಪನ್ ಮಾಡ್ಕೊಳ್ಳಿ, ಅದು ಕೂಡ ಉತ್ತಮ. ದಕ್ಷಿಣದಲ್ಲಿ ಡೋರ್ ಓಪನ್ ಮಾಡ್ಕೋಬೇಕು. ಇಲ್ಲ ನಮ್ದು ಎಲ್ಲೂ ಇಲ್ಲ, ಈ ಕಡೆನೂ ರೋಡ್ ಇಲ್ಲ, ಈ ಕಡೆನೂ ರೋಡ್ ಇಲ್ಲ, ನಮ್ಮದು ಇಲ್ಲೇ ಇದೆ, ನಮ್ಗೆ ಸೈಟ್ ಕೂಡ ಇದೇ ಇದೆ ಅಂತಂದರೆ ನೀವು ಒಂದು ಡೋರ್ನ ಓಪನ್ ಮಾಡ್ಕೋಬೋದು. ಅದು ಯಾವುದು? ಮನು ಡೋರ್. ಅದು ಎಲ್ಲಿದೆ, ಎಲ್ಲಿ ಬರುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ಅದು ಡೋರ್ನ ಓಪನ್ ಮಾಡಬೇಡಿ. ಯಾಕಂದರೆ ಯಾವ ಇಂಜಿನಿಯರು ಕೂಡ ಕರೆಕ್ಟ್ ಅಳತೆ ತೊಗೊಂಡು ಆ ಡೋರ್ ಓಪನ್ ಮಾಡಲ್ಲ. ಆದರೆ ಮಾಡಿದ್ದೆ ಆದರೆ ಅನಾಹುತಗಳು ಏನೇನಾಗ್ತವೆ ಅದನ್ನು ಕೂಡ ನಾನು ಹೇಳ್ತೀನಿ, ಕೇಳಿ. ಇಲ್ಲಿ ನೋಡಿ, ಈಗ ಇದು ದಕ್ಷಿಣ ಅಲ್ವಾ? ದಕ್ಷಿಣ ಇಲ್ಲಿ ಈ ದಕ್ಷಿಣದಲ್ಲಿ ನಾನು ಡೋರ್ ಯಾಕೆ ಓಪನ್ ಮಾಡಬಾರ್ದು ಅಂತ ಹೇಳ್ತೀನಿ. ಖಂಡಿತ ದಕ್ಷಿಣದಲ್ಲಿ ಡೋರ್ ಓಪನ್ ಮಾಡೋಕ್ಕೆ ಹೋಗಬೇಡಿ. ಅದು ಮಾಡಿದರೆ ಆದರೂ ಕೂಡ ತರ್ಟಿ ಟೂ ಇಯರ್ಸ್ ಆಯಿತ್ರೆ ಅದು ಮನೇನ ಪತನ ಮಾಡಿಸುತ್ತೆ, ಇಲ್ಲಪ್ಪ ಅಲ್ಲಿ ಸಾವನ್ನು ಇದು ಮಾಡುತ್ತೆ. ಆಮೇಲೆ ಹೆಚ್ಚು ತೊಂದರೆಗಳು ಬರ್ತವೆ ದಕ್ಷಿಣದಲ್ಲಿ. ಸುಮ್ಮ ಸುಮ್ಮನೆ ಜಗಳ, ಸುಮ್ಮ ಸುಮ್ಮನೆ ನೀವು ಏನೂ ಮಾಡಿರೋದಿಲ್ಲ ಜಗಳ ಆಡ್ತಾರೆ. ಸುಮ್ಮ ಸುಮ್ಮನೆ ನೀವು ಗಾಡಿ ತೊಗೊಂಡು ಹೋಗ್ತಾ ಇರ್ತೀರ, ಒಂದು ಯಾವುದೋ ಗಾಡಿ ಫೆಟ್ಟಾಗಿ ಅಲ್ಲಿ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತೀರ, ಕೋರ್ಟ್ ಮೆಟ್ಲು ಹತ್ತೀರ. ದಕ್ಷಿಣದಲ್ಲಿ ಯಾವುದೇ ಡೋರ್ ಓಪನ್ ಮಾಡಿದ್ದು ಇದ್ದರೆ ಖಂಡಿತ ಅವೆಲ್ಲವೂ ಆಗುತ್ತವೆ. ಯಾಕೆ ಆಗ್ತವೆ ಅಂದರೆ ದಕ್ಷಿಣ ಇದು ವೆರಿ ಡೇಂಜರ್ ಅಂತಲೇ ಹೇಳ್ತೀನಿ. ಯಾಕಂದರೆ ಇಲ್ಲಿರೋ ಎಲ್ಲ ಪಾಪಗ್ರಹಗಳು ಈ ದಕ್ಷಿಣದಲ್ಲಿ ಇರೋರೆಲ್ಲ ಏನು ಮಾಡಿದರೂ ಕೂಡ ನಿಮಗೆ ಸರಿಸಮ, ನಿಮಗೆ ಉಳಿಸ್ಬೇಕು ಅಂತ ಹೇಳಲ್ಲ. ಅಲ್ಲಿ ನಿಮಗೆ ತೊಂದರೆನೇ ಕೊಡ್ತೀರಿ ವಿನಃ ಇದಾಗಲ್ಲ. ಇದು ಫಸ್ಟು ಆಗ್ನೇಯ ಬರ್ತಾನೆ. ನಾವು ಈಗ ನೀವು ದಕ್ಷಿಣದಲ್ಲಿ ಡೋರ್ ಓಪನ್ ಮಾಡಿದ್ರಿ, ಎಲ್ಲಿ? ಈ ನಾಲ್ಕನೇ ಪದದಲ್ಲಿ, ಮನು ಇರೋ ಪದದಲ್ಲಿ, ಇದು ಈ ಜಾಗದಿಂದ ಈ ಜಾಗ ಇಷ್ಟೇ ಇಷ್ಟು. ಅಲ್ಲಿ ಡೋರ್ ತುಂಬ ಚಿಕ್ಕದು ಬರುತ್ತೆ, ಮೇನ್ ಡೋರು. ಯಾಕೆ ಚಿಕ್ಕದು ಬರುತ್ತೆ ಅಂದರೆ, ಈಗ ಈ ಪೂರಾ ಸೈಟ್ನಲ್ಲಿ ಏನು ನೀವು ಮನೆ ಕಟ್ತಾ ಇರ್ತೀರಲ್ಲ, ಅಲ್ಲಿ ಒಂಬತ್ತು ಪದಗಳನ್ನ ತೊಗೋತೀರ. ಆ ಒಂಬತ್ತು ಪದಗಳಲ್ಲಿ ಇದು ಒಂದು ಪದಗಳ ಪದ ಏನಿದೆ ಪದ ಮಂಗ, ಇದು ಮನೊಂದು ಇರುತ್ತೆ, ಮನೊಂದಿರುತ್ತೆ ನಿಜ. ಯಾಕೆ ನಾವು ಈ ಸೈಡ್ ತೊಗೋಬಾರ್ದು? ಇಲ್ಲಿ ಯಮ ಇರ್ತಾನೆ, ಅದ್ರ ನೆಕ್ಸ್ಟು ಮಂಗಳ ಇರ್ತಾನೆ. ಯಮ ಮಂಗಳ ಅವೆಲ್ಲ ತೊಂದರೆಗಳನ್ನೇ ಕೊಡ್ತಿರ್ತಾರೆ ಅಲ್ವಾ? ಹಾಗಾಗಿ ನಾವು ಕೇವಲ ಇವನ್ನೊಬ್ಬನ್ನೇ ನಂಬಿಬಿಟ್ಟು ಅದು. ಆದರೆ ಈ ನೀವು ಏನಾದರೂ ಡೋರ್ ಓಪನ್ ಮಾಡಿ ಮನೆ ಕಟ್ಸಿದ್ರೆ ಈ ಮನೆ ಯಜಮಾನ ಸರಿಸುಮಾರು ಮೂರುವರೆ ವರ್ಷದಿಂದ ನಾಲ್ಕು ವರ್ಷವರೆಗೂ ಮನೆಯಲ್ಲೇ ಕೂತ್ ಖಾಲಿ ಕೂತ್ಕೊಂಡಿರ್ತಾನೆ. ಎರಡೂವರೆ ವರ್ಷ ನಂತರ ಮೂರುವರೆ ಅಥವಾ ನಾಲ್ಕೂವರೆ ವರ್ಷ ಅಥವಾ ಸುಮಾರು ಐದು ವರ್ಷ ತನಕನೂ ಮನೆ ಯಜಮಾನ ಏನು ಕೆಲಸ ಮಾಡಲ್ಲ, ಅವನಿಗೆ ಯಾವ ಉದ್ಯೋಗನೂ ದಕ್ಕಲ್ಲ, ಯಾವ ಒಂದು ಸರಿಯಾದ ಏನೂ ಬರಲ್ಲ ಅವನಿಗೆ. ಪಾಪ ಅವನದೇನೂ ತಪ್ಪಿರಲ್ಲ, ಆ ಮನೆ ಯಜಮಾನಂದು ಏನೂ ತಪ್ಪಿರಲ್ಲ. ತಪ್ಪಿರೋದು ಈ ಸೈಟ್ನಲ್ಲಿ. ಈಗ ನೀವು ಮನು ಇರೋ ಸೈಟ್ನ ತಗೊಂಡ್ರಿ, ಆಯಿತು, ನಮಗೆ ಕರೆಕ್ಟ್ ಮನು ಇರೋ ಜಾಗನೇ ತೊಗೊಂಡ್ರಿ, ನೀವು ಸೈಟ್ ಓಪನ್ ಮಾ ಇದು ಡೋರ್ ಓಪನ್ ಮಾಡಿದ್ರಿ, ಈ ಮನೆಗೆ ಮೇನ್ ಎಂಟ್ರೆನ್ಸ್ ಕೊಟ್ರಿ. ಆದರೆ ಈ ಮೇನ್ ಎಂಟ್ರೆನ್ಸ್ ಕೊಟ್ಟರೆ ಮನೆ ಯಜಮಾನ ಯಾವುದೇ ಕಾರಣಕ್ಕೂ ಯಾವುದು ಕೆಲಸವನ್ನು ಮಾಡಲ್ಲ. ಇದನ್ನು ನೆನಪಿಟ್ಕೊಂಡು ಈ ಡೋರ್ನ ಓಪನ್ ಮಾಡಿ. ಯಾಕಂದರೆ ಅವನಿಗೆ ಸರಿಸುಮಾರು ಎರಡೂವರೆ ವರ್ಷದಿಂದ ಮೂರುವರೆ ನಾಲ್ಕು ವರ್ಷ ಅಥವಾ ಐದು ವರ್ಷದ ಎರಡೂವರೆ ವರ್ಷವರೆಗೂ ಖಾಲಿನೇ ಇರ್ತಾನೆ ಅವನು. ಆ ನಂತರ ಎರಡೂವರೆ ವರ್ಷ ನಿಂತರ ಸಣ್ಣ ಪುಟ್ಟ ಕೆಲಸ ಏನು ಕೊಡು ಮಾಡಿದರೂ ಸಕ್ಸಸ್ ಸಿಗಲ್ಲ. ಏನಪ್ಪ, ಒಂದು ನೂರು ರೂಪಾಯಿ ದುಡಿಯೋ ಜಾಗದಲ್ಲಿ ಪಾಪ ಅವನು ಇಪ್ಪತ್ತು ರೂಪಾಯಿನೋ ಹತ್ತು ರೂಪಾಯಿನೋ ದುಡ್ಕೊಂಡು ಬರ್ತಾನೆ. ಅಂದರೆ ಒಂದು ಸಾವಿರ ರೂಪಾಯಿ ಅವನು ಮೆಹನತ್ ಮಾಡಿರ್ತಾನೆ, ಆದರೆ ಕೇವಲ ನೂರು ಇನ್ನೂರು ರೂಪಾಯಿ ಸಿಗುತ್ತೆ.
ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ಶೇರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಟೆಸ್ಟ್ ಮಾಡಿ.
ಎನ್ ಜಿ ಚಾನಲ್ನ ಮರದೇ ನೋಡಿ. ಬಾಯ್.
ಬಾಯ್.